DK Shivakumar ಮೇಲೆ BJP ಯವರು ಮುಗಿಬೀಳೋದು ಹೊಸತೇನಲ್ಲ. ಡಿಕೆಶಿ ಅವರ ವಿಚಾರವನ್ನಿಟ್ಕೊಂಡು BJP ಒಂದಲ್ಲ ಒಂದು ಹೇಳಿಕೆಗಳನ್ನು ಕೊಡ್ತಾನೆ ಇರುತ್ತೆ. ಈಗ ಡಿಕೆಶಿ ಒಂದು ವೇಳೆ ಮುಖ್ಯಮಂತ್ರಿ ಆಗಿದ್ರೆ ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಗುತ್ತೆ, ಬೆಂಗಳೂರು ಟ್ರಾಫಿಕ್ ಜಾಮ್ನಲ್ಲಿ ಮೊದಲ ಸ್ಥಾನವನ್ನು ಪಡೆಯುತ್ತೆ ಅಂತ ಹೇಳಿ BJP ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ. ಹೌದು, ಜಗತ್ತಿಗೆ ಬ್ರ್ಯಾಂಡ್ ಆಗಿದ್ದಂತಹ ಸಿಲಿಕಾನ್ ಸಿಟಿಯನ್ನ Brand Bengaluru ಅಂತ ಹೇಳ್ತಲೇ Congress ಏನು ಮಾಡಿದೆ ಅಂತಂದ್ರೆ ಬ್ಯಾಡ್ ಬೆಂಗಳೂರನ್ನಾಗಿ ಮಾಡಿದೆ ಹೀಗಂತ ವಿರೋಧ ಪಕ್ಷ BJP ವಾಗ್ದಾಳಿಯನ್ನು ನಡೆಸಿದೆ. ಈ ಕುರಿತು ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ BJP ಪೋಸ್ಟ್ ಮಾಡಿದ್ದು, Congress ಅಧಿಕಾರ ಬಂದ ದಿನದಿಂದ ಆ ದಿನಗಳ ಕೊತ್ವಾಲ್ ಶಿಷ್ಯಂದಿರು ಬೆಂಗಳೂರನ್ನ ಅಸುರಕ್ಷಿತ ನಗರವನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ಆರೋಪಿಸಿದ್ದಾರೆ. ಇನ್ನು ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದ DK Shivakumar ಅವರು ಕೊತ್ವಾಲ್ ಶಿಷ್ಯಂದಿರ ಜೊತೆಗೆ ಸೇರಿಕೊಂಡು ಟ್ರಾಫಿಕ್ ಜಾಮ್ನಲ್ಲಿ ಬೆಂಗಳೂರನ್ನ ವಿಶ್ವದ ಮೂರನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿ BJP ಕಿಡಿಕಾರಿದೆ. ಇನ್ನು ಸಿದ್ದರಾಮಯ್ಯ ಅವರನ್ನ ಬದಿಗಿಟ್ಟು ಒಂದ್ ವೇಳೆ DK Shivakumar ಅವರು ಮುಖ್ಯಮಂತ್ರಿ ಆದ್ರು ಅಂತ ಆದ್ರೆ ಟ್ರಾಫಿಕ್ ಜಾಮ್ನಲ್ಲಿ ಬೆಂಗಳೂರು ನಂಬರ್ 1 ಸ್ಥಾನ ಪಡೆಯೋದು ಖಚಿತ, ನಿಶ್ಚಿತ ಅಂತ ಹೇಳಿ ವ್ಯಂಗ್ಯವಾಡಿದೆ. ಒಟ್ನಲ್ಲಿ DK Shivakumar ಅವರ ವಿರುದ್ಧ BJP ಆಗಾಗ ಹರಿಹಾಯ್ತಾ ಇದ್ರೆ BJP ವಿರುದ್ಧ Congress ನವರು ಒಂದಲ್ಲ ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಒಟ್ನಲ್ಲಿ BJP ಹಾಗೂ Congress ಜೊತೆಗೆ ಜೆಡಿಎಸ್ ಈ ಮೂರೂ ಪಕ್ಷದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. BJP ಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಕೇಳಿ ಬರ್ತಾ ಇದ್ರೆ, Congress ನಲ್ಲಿ ಸಿಎಂ ಹುದ್ದೆಯ ಮೇಲೆ ಡಿಕೆಶಿ ಸೇರಿದಂತೆ ಅನೇಕರು ಕಣ್ಣಿಟ್ಟಿದ್ದಾರೆ. ಹಾಗಾಗಿ ಸಿಎಂ ಹುದ್ದೆಯನ್ನ ಸಿದ್ದರಾಮಯ್ಯನವರು ಬಿಡಬೇಕಾಗುವಂತಹ ಸಾಧ್ಯತೆಗಳು ಇದೆ ಅಂತಲೂ ಕೇಳಿ ಬರ್ತಾ ಇದೆ. ಇವರೆಲ್ಲರೂ ಹೇಳುವ ಪ್ರಕಾರ ಡಿಸಿಎಂ ಸಿಎಂ ಆಗ್ತಾರಾ ಅನ್ನುವಂತಹ ಒಂದು ಅನುಮಾನ ಕೂಡ ಕಾಣಿಸುತ್ತೆ.